ಇವತ್ತಿನಿಂದಾನೆ ಸ್ಟಾರ್ಟ್ ಮಾಡಿ, ಯಾಕಂದ್ರೆ ಇವತ್ತಿನಿಂದಾನೆ ನಿಮ್ಗೆ ಭಯ ಸ್ಟಾರ್ಟ್ ಆಗಿರುತ್ತೆ. ಓಕೆ, ಸೊ ಅದಕ್ಕೆ ನಿಮ್ಗೆ IQ level ತುಂಬಾ ಚೆನ್ನಾಗಿದೆ ಒಪ್ಕೊಳ್ತೀನಿ, ಆದ್ರೆ ಎಕ್ಸಾಮ್ ಅಲ್ಲಿ ತುಂಬಾ ಹೆಲ್ಪ್ ಆಗೋದು ಈ EQ. ಅಂದ್ರೆ IQ ಅಂದ್ರೆ ನಿಮ್ಮ ಇಂಟೆಲಿಜೆನ್ಸಿ, ನೀವು ಚೆನ್ನಾಗಿ ಸ್ಕೋರ್ ಮಾಡ್ತೀರಾ, ಪರ್ಫಾರ್ಮ್ ಮಾಡ್ತೀರಾ, ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಎಮೋಷನಲ್ ಹೆಂಗ್ ಗೊತ್ತಾ, ಫಸ್ಟ್ ಕ್ವಶನ್ ಏನಾದ್ರು ಡಿಫಿಕಲ್ಟ್ ಬಂತು ಸ್ವಲ್ಪ ಭಯ, ಸೆಕೆಂಡ್ ಕ್ವಶನ್ ಡಿಫಿಕಲ್ಟ್ ಬಂತು, ಥರ್ಡ್ ಕ್ವಶನ್ ಡಿಫಿಕಲ್ಟ್ ಬಂತು, ಆಮೇಲೆ ಈಸಿ ಬರ್ಲಿ, ನಿಮ್ ಎಕ್ಸಾಮ್ ಚೆನ್ನಾಗಿ ಮಾಡಲ್ಲ ನೀವು. ಯಾಕಂದ್ರೆ ಆ ಮೂರ್ ಕ್ವಶನ್ಗೆ ನಿಮ್ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ. ಏನಾದ್ರೆ ಈ ಮನಸ್ಸು ಏನಾಗ್ಬಿಡುತ್ತೆ, ಚಂಚಲ ಆಗಕ್ ಸ್ಟಾರ್ಟ್ ಆಗುತ್ತೆ, ಕಾನ್ಸಂಟ್ರೇಷನ್ ಮಾಡಕ್ ಆಗಲ್ಲ. ಸೊ ಅವಾಗ ಈ ತರ ಪ್ರಾಬ್ಲಮ್ ಆಗುತ್ತೆ. ಓಕೆ, ಸೊ ಅವಾಗ ನೀವ್ ಏನ್ ಮಾಡ್ಬೇಕು, ಅಲ್ರಿ ಮೂರ್ ಕ್ವಶನ್ ಅಲ್ಲಿ ಮೂರ್ ಕ್ವಶನ್ ಏನೋ ಡಿಫಿಕಲ್ಟ್ ಬಂದ್ರೆ ಕಟ್ ಆಫ್ ಎಷ್ಟು, ಒಂದ್ 65 70 ನಿಲ್ಲುತ್ತೆ, 65ರಿಂದ 70. ನಾನು 30 ಕ್ವಶನ್ ಬಿಟ್ರು ನಡೆಯುತ್ತೆ, ಹೌದಾ? ಸೊ ನನಗೆ ಏನು ಇಲ್ಲ. ಎಕ್ಸಾಮ್ ಅಲ್ಲಿ ಹೆಂಗ್ ಮಾಡ್ತಾರೆ ಅಂದ್ರೆ ನಿಮ್ ಮೈಂಡ್ ಡಿಸ್ಟರ್ಬ್ ಆಗ್ಲಿ, ನಿಮ್ ಕಾನ್ಸಂಟ್ರೇಷನ್ ಹಾಳಾಗಿ ಫಸ್ಟ್ ಕ್ವಶನ್ ಸೆಕೆಂಡ್ ಕ್ವಶನ್ ನಿಮ್ಗೆ ಹಿಂಗ್ ಡಿಫಿಕಲ್ಟ್ ಕೊಟ್ಟು ಸರ್ ನೀವೇನ್ ಮಾಡ್ಬೇಕು? ಓಕೆ, ಫಸ್ಟ್ ಇದ್ರ ಬಗ್ಗೆ ನಮ್ಗೆ ಬೇಕಾಗಿದ್ದು EQ ಅಂದ್ರೆ ಬಹಳ ಶಾಂತವಾಗಿರ್ಬೇಕು, ನಾವು ಶಾಂತವಾಗಿರ್ಬೇಕು, ಮನಸ್ಸನ್ನ ನಾವೇ all is well, all is well ಅಂತ ಹೇಳ್ತಿರ್ಬೇಕು. ಸೊ ಈಗಿಂದ ಏನ್ ಮಾಡಿ, ಈಗಿಂದ ಸುಮ್ಮನೆ ವಿಜುವಲೈಸೇಷನ್, ನಾನು ಎಕ್ಸಾಮ್ ತುಂಬಾ ಚೆನ್ನಾಗಿ ಮಾಡಿದೆ, ಎಕ್ಸಾಮ್ ತುಂಬಾ ಚೆನ್ನಾಗಾಯ್ತು, ಸೊ ಅಂತ ವಿಜುವಲೈಸೇಷನ್ ನೀವು ಮಾಡ್ಬೇಕು. ಓಕೆ, ಅದ್ರಿಂದ ಏನಾಗುತ್ತೆ, ಆಲ್ರೆಡಿ ನೀವು ಮಾಡಿದಾಗ ಮನಸ್ಸು ನಂಬಿಡುತ್ತೆ. ಓಕೆ, ನಮ್ಮ ಏನು ಮನಸ್ಸು ನಮ್ ತಕ್ಷಣ ಅವೇನಾಗುತ್ತೆ, ಚಂಚಲ ಜಾಸ್ತಿ ಆಗಲ್ಲ. ಓಕೆ, ಹಿಂದಿನ ದಿನನೂ ವಿಜುವಲೈಸೇಷನ್ ಮಾಡಿ, ನೈಟು ಮಾರ್ನಿಂಗು ಮಾಡಿ. ಓಕೆ, ಈಗ ಎಕ್ಸಾಮ್ ಇನ್ನೇನು ಕ್ವಶನ್ ಪೇಪರ್ ನಿಮ್ಗೆ ಕೊಡ್ತಾರೆ, ನಮ್ಮ ಉಸಿರಾಟಕ್ಕೂ ನಮ್ಗೆ ಮನಸ್ಸಿಗೂ ಒಂದು ಕನೆಕ್ಷನ್ ಇದೆ. ಉಸಿರಾಟ ನೀವೇನೋ ನಿಧಾನಕ್ಕೆ ಮಾಡಿದಷ್ಟು ನಿಮ್ಗೆ ಮನಸ್ಸಲ್ಲಿ ಯೋಚನೆಗಳು ಕಡಿಮೆ ಬರ್ತವೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಎಕ್ಸಾಮ್ ಹಾಲ್ ಹೋಗಕ್ಕಿಂತ ಮುಂಚೆ ಅಥವಾ ಕುಂತಾಗ ನೀವು 10 ನಿಮಿಷ ಉಸಿರಾಟದ ಕಡೆ ಗಮನ ಕೊಡ್ಬೇಕು. ಎಷ್ಟು ನಿಧಾನಕ್ಕೆ ಉಸಿರಾಡ್ತೀರಿ ಅಷ್ಟು ಒಳ್ಳೇದು. ಓಕೆ, ಗಮನ ಕೊಡಿ, ಕಾನ್ಸಂಟ್ರೇಷನ್ ಲೆವೆಲ್ ಸ್ವಲ್ಪ ಹೆಚ್ಚಾಗುತ್ತೆ. ಇನ್ನ ನೀವೇನ್ ಮಾಡ್ಬೇಕು, 3 ರೌಂಡ್ ಮಾಡ್ಬೇಕು. First round, second round, third round. ಓಕೆನಾ? ಒಂದು ಸ್ಟಾರ್ಟಿಂಗ್ ನೀವು OMR sheet ಅನ್ನು ಹಿಡ್ಕೋಬೇಡಿ. ಫಸ್ಟ್ ಏನ್ ಮಾಡಿ, ಯಾವ್ಯಾವ ಈಸಿ ಕ್ವಶನ್ಸ್ ಇದಾವಲ್ಲ ಅವನ್ನ ಅಷ್ಟೇ ನೋಡ್ಬೇಕು. ಫಸ್ಟ್ 30 ನಿಮಿಷ ಟಾರ್ಗೆಟ್ ಮಾಡಿ. ಈ 30 ನಿಮಿಷದಲ್ಲಿ ಕ್ವಶನ್ ಪೇಪರ್ ತುಂಬಾನೇ ಈಸಿ ಇದ್ರೆ 50 ಕ್ವಶನ್ ಅಂತೂ ಈಸಿ ಇರ್ತಾವೆ. ಕ್ವಶನ್ ಪೇಪರ್ ಡಿಫಿಕಲ್ಟ್ ಇದ್ರೆ ಒಂದ್ 40 ಕ್ವಶನ್ 30 ಕ್ವಶನ್ ಈಸಿ ಇರ್ತಾವೆ. ಓಕೆ, ಸೊ ಈಸಿ ಕ್ವಶನ್ಸ್ ಒಂದ್ 50 ಕ್ವಶನ್ಸ್ ಇರುತ್ತೆ ಅನ್ಕೋಣ. ಓಕೆ, PUC ಮೇಲೆ ಎಕ್ಸಾಮ್ 50 ಕ್ವಶನ್ ಈಸಿ ಇದ್ದೇ ಇರ್ತಾವೆ. ಓಕೆ, ಸೊ 50 ಕ್ವಶನ್ ಇರುತ್ತೆ. ನೀವು 30 ನಿಮಿಷದಲ್ಲಿ 50 ಕ್ವಶನ್ ಹುಡುಕ್ಬೇಕು. ಸರ್ ನಮ್ಗೆ ಹೆಂಗ್ ಗೊತ್ತಾಗುತ್ತೆ 50 ಕ್ವಶನ್ ಎಲ್ಲಿದೆ ಅಂದ್ರೆ, ನೀವೇನ್ ಮಾಡಿ, ಫಸ್ಟ್ ಕ್ವಶನ್ ಹೋಗ್ತೀರಾ, 50 ಕ್ವಶನ್ ಯಾವ್ದೋ ನಿಮ್ಗೆ ಏನಾದ್ರು ಇತ್ತೀಚೆಗೆ ಏನೋ ಭಾರತ ರಾಷ್ಟ್ರಪತಿ ಯಾರು ಅಂತ ಏನಾದ್ರು ಕೇಳಿದ್ರೆ, ಯಾಕಂದ್ರೆ ರೀಸೆಂಟ್ ಇದಾಗಿದ್ದು, ಸೊ ಅದ್ರ ಮೇಲೆ ಕ್ವಶನ್ ಬಂದ್ರೆ ಗೊತ್ತಿರುತ್ತೆ ನಿಮ್ಗೆ. ಓಕೆ, ಅದನ್ನೇನ್ ಮಾಡಿ ಅಲ್ಲೇ ಟಿಕ್ ಮಾಡಿ, OMR ಅಲ್ಲಿ ಮಾಡ್ಬಿಡಿ, ಪೆನ್ಸಿಲ್ ಅಲ್ಲಿ ಅಲ್ಲೇ ಮಾರ್ಕ್ ಮಾಡ್ಕೊಂಡ್ಬಿಡಿ. ಸೊ ಹಿಂಗ್ 30 ಬರೀ ಈಸಿ ಅಂತಲ್ಲ, ಅಲ್ಲಿ ಏನ್ ಮಾಡ್ಬೇಕು, ಈಗ ಮೆಂಟಲ್ ಅಬಿಲಿಟಿ ಈ ಕ್ವಶನ್ ಬಂತಪ್ಪ, ಕೋಡಿಂಗ್ ಡಿಕೋಡಿಂಗ್ ಮೇಲೆ ಕ್ವಶನ್ ಇದೆ, ಬಟ್ ಈಗ ಮಾಡಕ್ಕಾಗಲ್ಲ, ನಾ ಮಾಡ್ತೀನಿ. ಓಕೆ, ಈಸಿ ಇದೆ ಆದ್ರೆ ಸ್ವಲ್ಪ ಟೈಮ್ ಬೇಕು, ಅದನ್ನ M ಅಂತ ಬರ್ಕೊಂಡ್ಬಿಡಿ, ಅಂದ್ರೆ ಮೀಡಿಯಂ ಸೆಕೆಂಡ್ ರೌಂಡ್ ಅಂತ ಹಾಕೊಳ್ಳಿ. ಓಕೆ, ಅದ್ರಲ್ಲಿ ಏನಾದ್ರು ಚೆಕ್ ಮಾಡಬೇಕಾದ್ರೆ 100 ಕ್ವಶನ್ ಹೋಗ್ಬೇಕು. ಆ 30 ನಿಮಿಷದಲ್ಲಿ 100 ಕ್ವಶನ್ ನೋಡಿ ನೀವು. ಅದ್ರಲ್ಲಿ ಏನಾದ್ರೂ ನಿಮ್ಗೆ ಸ್ವಲ್ಪ ಡಿಫಿಕಲ್ಟ್ ಇತ್ತು, ಈ ಕ್ವಶನ್ ನೋಡಿದ್ರೆ ಈ ತರ ಕ್ವಶನ್ ಇದ್ರೆ ಇದನ್ನ ಈಗ ಮುಟ್ಟಲ್ಲ, ನಾನು ಲಾಸ್ಟ್ ಮುಟ್ತೀನಿ ಅಂತ ಬಿಡ್ಬೇಕು. ಓಕೆನಾ? ಸೊ 100 ಕ್ವಶನ್ ಅಲ್ಲಿ ಈಸಿ ಇದ್ರೆ 50 ಕ್ವಶನ್ ಈಸಿನ ಟಿಕ್ ಮಾಡ್ಬಿಡಿ ಅಲ್ಲೇ ಆನ್ಸರ್ನ. ಇನ್ನ 50 ಕ್ವಶನ್ M ಮತ್ತೆ D ಅಂತ ಹಾಕಿ. ಇನ್ನ ಈ 30 ನಿಮಿಷದಲ್ಲಿ, ಓಕೆ, ಈ 30 ನಿಮಿಷದಲ್ಲಿ ಕನಿಷ್ಠ 20 ಕ್ವಶನ್ ಆದ್ರೂ ನೀವು ಮಾಡ್ಬೇಕು. ಓಕೆ, ಇಲ್ಲೇ ನಿಮ್ದು 70 ಕ್ವಶನ್ ಆಯ್ತು. ಇನ್ನ ಲಾಸ್ಟ್ 30 ನಿಮಿಷದಲ್ಲಿ, ಲಾಸ್ಟ್ 30 ನಿಮಿಷದಲ್ಲಿ ಬೇಡ, ಲಾಸ್ಟ್ 20 ನಿಮಿಷದಲ್ಲಿ ಓಕೆ ಒಂದ್ 10 ಕ್ವಶನ್ ಆದ್ರೂ ಮಾಡ್ಬೇಕು.
20 ನಿಮಿಷದಲ್ಲಿ 10 ಕ್ವಶನ್ ಆದ್ರೂ ಮಾಡ್ಬೇಕು, ಓಕೆನಾ? ಸೊ ಟೋಟಲ್ ಎಷ್ಟಾಯ್ತು? 80. ಮತ್ತೆ ಇನ್ನು 10 ನಿಮಿಷ ಏನ್ ಮಾಡ್ಬೇಕು? ಲಾಸ್ಟ್ 10 ನಿಮಿಷ OMR sheet ನ ಫಿಲ್ ಮಾಡಿ, ಓಕೆ? ಮತ್ತೆ ಅಪ್ಪಿ ತಪ್ಪಿ ಏನಾದ್ರು ಬಿಟ್ರಿ, ಮಾಡಿದೆಲ್ಲ ವೇಸ್ಟ್ ಆಗುತ್ತೆ. ಲಾಸ್ಟ್ 10 ನಿಮಿಷ ನೀವು OMR ಗೋಸ್ಕರ ಇಡ್ಬೇಕು. ಅದ್ರಲ್ಲೂ ಟೆನ್ಷನ್ ಮಾಡ್ಬೇಡ್ರಿ. ಒಂದು ಏನಾದ್ರು ಮಿಸ್ ಆಗಿದ್ರೆ ಎಲ್ಲಾದು ತಪ್ಪಾಗ್ಬಿಡುತ್ತೆ, ಓಕೆನಾ? ಸರಿ, ಫಸ್ಟ್ ಮೂರ್ ರೌಂಡ್ ಬರ್ಲೇಬೇಕು. ಫಸ್ಟ್ ರೌಂಡ್ ನೀವು ಈಸಿ ಎಲ್ಲ ಮಾಡ್ಬೇಕು, ಸೆಕೆಂಡ್ ರೌಂಡ್ ಬಂದು ಮೀಡಿಯಂ ಕ್ವಶನ್ ಮಾಡ್ಬೇಕು, ಥರ್ಡ್ ರೌಂಡ್ ಮಾಡ್ಬೇಕು, ಓಕೆ? ಬಟ್ ಸ್ವಲ್ಪ ಫಾಸ್ಟ್ ಇರಿ. ಡಿಫಿಕಲ್ಟ್ ಅಂತ ಗೊತ್ತಾದ್ರೆ ಬಿಟ್ಬಿಡಿ. ಲಾಸ್ಟ್ ಅಲ್ಲಿ ಟೈಮ್ ಇತ್ತು ಅಂದ್ರೆ ಅದನ್ನ ಸಾಲ್ವ್ ಮಾಡಿ, ಓಕೆ? ಸೊ OMR sheet ಅನ್ನ ಫಿಲ್ ಮಾಡೋದು ಮರಿಬೇಡಿ, ಓಕೆ? ಸೊ ಮತ್ತೇನು, ಭಯ ಪಡಬೇಡಿ. ನೀವು ಭಯ ಪಟ್ರೆ ಮಾತ್ರ ನಿಮ್ಗೆ ಅದು ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಮೆಂಟಲ್ ನಿಮ್ಗೆ 30 ಕ್ವಶನ್ಸ್.